ಹಂಗಲ್ಲಣ್ಣ, ನೀವು ಅಂಥವ್ರಿಗೆಲ್ಲ ಗಾಡಿ ಕೊಡಿಸ್ಬೇಡ್ರಿ ಅಣ್ಣ.
ಬೇಡಮ್ಮ, ನೀವು ಹೋಗ್ರಿ ಅಮ್ಮ, ನೀವು ಹೋಗಿ, ನೀವು ಹೋಗಿ
ಅಮ್ಮ. ಅಮ್ಮ, ಅವ್ರು ನಿಧಾನ ಹೊಡ್ಕೊಂಡು ಹೋಗ್ತಾರೆ, ನೀವು ಹೋಗ್ರಿ ಆರಾಮಾಗಿ, ಏನು ಅಡ್ಡಿ ಇಲ್ಲ.
ನನಗೆ ಗೊತ್ತಿರೋರು ಅವರು.
ನಗು ಮಗು ಡ್ರೈವರ್ ಹೆಸರೇನವ್ರದ್ದು?
ನೀವು ಕುಡ್ಕೊಂಡೆಲ್ಲ ಡ್ರೈವಿಂಗ್ ಮಾಡಿ ಇಲ್ಲಿ ಯಾರ್ದೋ ಜೀವ ತೆಗಿತೀರಲ್ರಿ. ಈ ಥರ ತಗೊಂಡೋಗ್ತಾರೆ ಗಾಡಿ ಯಾವನಾದ್ರು. ಸ್ಟ್ರೈಟ್ ರೋಡಲ್ಲಿ ತಗೊಂಡೋಗಿ ಗಾಡಿ ಆಕ್ಸಿಡೆಂಟ್ ಮಾಡ್ತೀರಲ್ಲ ನೀವು.
ಡ್ರಿಂಕ್ಸ್ ಮಾಡಿ ಯಾಕೆ ಗಾಡಿ ಹೊಡೆದೆ? ಎಮರ್ಜೆನ್ಸಿ ಕೇಸ್ ಡ್ರಿಂಕ್ಸ್ ಮಾಡಿ ಹೊಡಿತೀಯ ನೀನು? ಹಾಂ, ಅಂದರೆ ಬೇರೆ ಡ್ರೈವರ್ ಇರಬೇಕಿಲ್ಲ ಅಂದರೆ ಆನ್ ಡ್ಯೂಟಿಲಿ ಡ್ರಿಂಕ್ಸ್ ಯಾಕೆ ಮಾಡಿದೀಯ ನೀನು? ಅರ್ಥ ಆಗಲ್ಲ ನಿನಗೆ? ಹಾಂ, ತಾಯಿ ಮಗು ಕರ್ಕೊಬಂದ್ಬಿಟ್ಟು ಇಲ್ಲಿ ತಗೊಬಂದು ಗಾಡಿ ಕೊಟ್ಟು ಅವ್ರ ಜೀವದ ಜೊತೆ ಆಟ ಆಡ್ತೀಯಾ?
ಎಲ್ಲ ಇಡೀ ಅವ್ರ ಕೈ ಪೈ ಎಲ್ಲ ಗಾಯ ಸರ್ ಎಲ್ಲರದು.
ಅವನು ಅಲ್ಲಿ ಪಾಪ ಹೆಣ್ಮಕ್ಳ ಕೈಗೆಲ್ಲ ನಾವು ಇಲ್ಲಿ ಇಲ್ಲ ನಮ್ಮ ಕಾರಿಗೆ ಕೂತವನು ಅವನು ಪುಣ್ಯಾತ್ಮ.
ಆ ಮಗುಗೆ ಇದೊಂದು ಸಣ್ಣಗೆ ತರ್ಚಿದೆ ಬಿಟ್ಟರೆ ಪುಣ್ಯ ಮಗುಗೆ ಏನಾಗಿಲ್ಲ ಜಾಸ್ತಿ. ಅಲ್ಲ, ಮಗುಗೆ ಒಂದು ಸಣ್ಣಗೆ ತರ್ಚಿದೆ ಸರ್, ಬಿಟ್ಟರೆ ಅವರು ತಾಯಂದ್ರಿಗೆ ಅಜ್ಜರಿಗೆಲ್ಲ ಪೂರ್ತಿ ಕೈಗೆ
ಎಲ್ಲರಿಗೂ ಇದಾಗಿದೆ. ಅವನು ಲಾರಿ ಒಂದು ಏನೇನು ತಪ್ಪಿಲ್ಲ,
ಲಾರಿ ಒಂದು ಸ್ಪೀಡ್ ಗವರ್ನರ್ ಐತೆ, 40ರಲ್ಲಿ ಹೋಗ್ತದೆ. ಇವ್ರು ಒಂದೇ ಸರಿ ಈ ಕಡೆ ಬಂದರು ನಮ್ಮ ಗಾಡಿ ನಮಗೆ
ಓವರ್ಟೇಕ್ ಮಾಡ್ಕೊಂಬಂದಿದ್ದಾನೆ.
ಹತ್ಸಕ್ಕೆ ರೆಡಿನೇ ಇಲ್ಲ ಅವ್ರು. ಲಾಸ್ಟ್ ಅವ್ರ ಕಾರಲ್ಲೇ ಹೋದ್ರು.
ಅವ್ರು ಅಲ್ಲೇ ಹೊಸನಾದ್ರೆ ಕಾರಾಗೆ ಹೋಗ್ತೀನಿ ಅಂದ್ರಂತ.
ಅವ್ರ ಗ್ರಾಚಾರ ಎಂಥವನ್ನ.
ಇದು ಗಾಡಿ ಮೂವಿಂಗ್ ಆಗುತ್ತಾ ಈಗ?
ಇಲ್ಲ ಇಲ್ಲ, ಟೋಲ್ ಮಾಡ್ಬೇಕು ಸರ್.
ಇಲ್ಲ ಇಲ್ಲ, ಮೂವ್ ಕಷ್ಟ.
ಓಕೆ.